ದೇಶಾದ್ಯಂತ 77ನೇ ಗಣರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿದೆ. ಅಂತೆ TV5 Kannada ವಾಹಿನಿಯ ಬೆಂಗಳೂರು ಕಚೇರಿಯಲ್ಲಿ ಇವತ್ತು ಸಂಭ್ರಮದಿಂದ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ನಿವೃತ್ತ ಕರ್ನಲ್ ವೆಂಕಟೇಶ್ ನಾಯ್ಕ್ ಅವರು ಅತಿಥಿಯಾಗಿ ಪಾಲ್ಗೊಂಡಿದ್ದರು. TV5 Kannada ವಾಹಿನಿಯ ಸಿಇಒ ಬರಾರ್ ವಿಜಯ್ ಕುಮಾರ್ ರವರು ಧ್ವಜಾರೋಹಣ ನೆರವೇರಿಸಿದರು. ಪ್ರಧಾನ ಸಂಪಾದಕರಾದಂತಹ ರಮಾಕಾಂತ್ ಎಎಸ್ ಅವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ TV5 Kannada ವಾಹಿನಿಯ ಸಿಬ್ಬಂದಿಗಳು ಕೂಡ ಹಾಜರಿದ್ದರು.
77 Republic Day ನಾವಿಲ್ಲಿ TV5 Kannada ಮಾಧ್ಯಮದಲ್ಲಿ ಇವರು ಬಂದು ನಮಗೆಲ್ಲ ಉತ್ಸಾಹ ತುಂಬಿದ್ರು. ಅವ್ರಿಗೆ ತುಂಬ thanks ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮ್ಮ TV5 ಸಿಬ್ಬಂದಿಗೆ ಎಲ್ಲರಿಗೂ ರಿಪಬ್ಲಿಕ್ ಡೇ ಶುಭಾಶಯಗಳು. Thank you sir. 77 Republic Day ನಾವಿಲ್ಲಿ TV5 Kannada ಮಾಧ್ಯಮದಲ್ಲಿ ಇವರು ಬಂದು ನಮಗೆಲ್ಲ ಉತ್ಸಾಹ ತುಂಬಿದ್ರು. ಅವ್ರಿಗೆ ತುಂಬ thanks ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮ್ಮ TV5 ಸಿಬ್ಬಂದಿಗೆ ಎಲ್ಲರಿಗೂ ರಿಪಬ್ಲಿಕ್ ಡೇ ಶುಭಾಶಯಗಳು. Thank you sir. 77 Republic Day ನಾವಿಲ್ಲಿ TV5 Kannada ಮಾಧ್ಯಮದಲ್ಲಿ ಇವರು ಬಂದು.
ಇವತ್ತು ನಮ್ಮ ಜೊತೆಯಲ್ಲಿ 77ನೇ ಗಣರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ನಿವೃತ್ತ ಕರ್ನಲ್ ವೆಂಕಟೇಶ್ ನಾಯಕ್ ಸರ್ ನಮ್ಮನ್ನು ಜಾಯ್ನ್ ಆಗಿದ್ರು. ಭಾರತ ಶ್ರೀಲಂಕಾ ಶಾಂತಿ ಪಾಲನಾ ಪಡೆ, ಪೀಸ್ ಕೀಪಿಂಗ್ ಫೋರ್ಸ್ ಇಲ್ಲಿ ದುಡಿದಂತಹ ದಕ್ಷ ಅಧಿಕಾರಿ. ಅದೇ ರೀತಿಯಲ್ಲಿ ಭಾರತ ಚೈನಾ ಬಾರ್ಡರ್ಗಳಲ್ಲಿ ಸಾಕಷ್ಟು ಗಸ್ತು ತಿರುಗಿದಂತಹ, ಆ ವಿದ್ಯಮಾನಗಳನ್ನು ಗಮನಿಸಿದಂತಹ, ತುಂಬ ಸೂಕ್ಷ್ಮಗಳನ್ನು ತಿಳಿದುಕೊಳ್ಳುವುದರ ಮೂಲಕ ಅನೇಕ ಸಂಕಷ್ಟಗಳಿಂದ ಪಾರು ಮಾಡಿದಂತಹ ಹೆಮ್ಮೆಯ ಅಧಿಕಾರಿ ಜೊತೆಲಿದ್ದಾರೆ. ಅವರಿಂದ ಧ್ವಜಾರೋಹಣ ನೆರವೇರಿಸಿದ್ದು ನಮ್ಮೆಲ್ಲರ ಸುಕೃತ ಅಂತ ನಾನು ಭಾವಿಸಿದ್ದೀನಿ. ಈ ಸಂದರ್ಭದಲ್ಲಿ ವೆಂಕಟೇಶ್ ನಾಯಕ್ ಸರ್ ಮಾತಾಡಬೇಕು.
ರಿಪಬ್ಲಿಕ್ ಡೇ ಶುಭಾಶಯಗಳು. ಇದು ನಮಗೆ ಏನಂತಂದ್ರೆ ಅತ್ಯಂತ ಸಂತೋಷದ ದಿವಸ. ಯಾಕಂದ್ರೆ ಕಾನ್ಸ್ಟಿಟ್ಯೂಷನ್ ಅಡಾಪ್ಟ್ ಮಾಡಿಕೊಂಡು ನಮ್ಮದೇ ಆದಂಥ ತಂತ್ರ, ನಮ್ಮದೇ ಆದಂಥ ಗಣತಂತ್ರದ ಒಂದು ಚಾಲನೆಯಲ್ಲಿ ಬಂತು. ಅದು 26 ಜನವರಿ 1950 ಅಂತ. ಆದರೆ ಒಂದು ಅರ್ಥ ಮಾಡ್ಕೋಬೇಕು, ಅದಕ್ಕಿಂತ ಮೊದಲು ಕನಿಷ್ಠ 17 ವರ್ಷ ಈ 26th date ಯಾಕೆ ಇಂಪಾರ್ಟೆಂಟ್ ಅಂದ್ರೆ, 26th ಡೇಟಿಗೆ 1939 ಮೋಸ್ಟ್ ಪ್ರಾಬಬ್ಲಿ ಲಾಹೋರ್ದಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನದಲ್ಲಿ ಕೆಲವೊಬ್ಬರು ಲೀಡರ್ಸ್ ಏನ್ ಮಾಡಿದ್ರು, ಅವರು ಬ್ರಿಟಿಷರು ಡೊಮಿನಿಯನ್ ಸ್ಟೇಟ್ ಕೊಡ್ಬೇಕಂತ ತಯಾರಿದ್ರು. ಎಷ್ಟೋ ಲೀಡರ್ಸ್ ತಯಾರಾಗಿದ್ರು, ಇರ್ಲಿ ಬಿಡು ಡೊಮಿನಿಯನ್ ಸ್ಟೇಟ್ ತಗೋಣ ಅಂತಕೊಂಡು. ಆದ್ರೆ ನೆಹರು, ಗಾಂಧಿ ಇವರಲ್ಲಿ ಏನಿಲ್ಲ, ನಮ್ಗೆ ಪೂರ್ಣ ಸ್ವರಾಜ್ ಬೇಕು, ಅಂದ್ರೆ ಕಂಪ್ಲೀಟ್ ನಮ್ಗೆ ಇಂಡಿಪೆಂಡೆನ್ಸ್ ಬೇಕು ಅಂತ ತಿಳ್ಕೊಂಡು ಅವ್ರು ಕೊಟ್ರೇನು ಕೊಡದಿದ್ರೇನು, ನಾವು ಸ್ವರಾಜ್ ಅಂತ ನಾವು ಘೋಷಿಸಿ ಮಾಡ್ಕೊಂಡು ತಿಳ್ಕೊಂಡು ಒಂದು 26 ಡೇಟ್ ಏನೋ ಇಂಡಿಪೆಂಡೆನ್ಸ್ ಡೇ ಅಂತ ಸೆಲೆಕ್ಟ್.